ಗಬ್ಬೂರು ನಾಡ ಕಚೇರಿಯ ಅಧಿಕಾರಿಗಳು ಗೈರು, ಸಂಘದ ಮುಖಂಡರ ಆಕ್ರೋಶ. ದೇವದುರ್ಗ ತಾಲೂಕಿನ ಗಬ್ಬೂರಿನ ನಾಡ ತಹಶೀಲ್ದಾರ್ ಕಾರ್ಯಾಲಯವು ಕಳೆದ ಮೂರು ದಿನಗಳಿಂದ ಬೀಗ ಹಾಕಿದ ಸ್ಥಿತಿಯಲ್ಲಿದೆ. ಇಲ್ಲಿನ ಅಧಿಕಾರಿಗಳು ಸಿಬ್ಬಂದಿಗಳು ಗೈರಾಗಿದ್ದಾರೆ. ಇವರು ಪ್ರತಿದಿನ ಕೇವಲ ಒಂದು ಗಂಟೆ ಮಾತ್ರ ಕಾರ್ಯವನ್ನು ನಿರ್ವಹಿಸ್ತಾ ಇರುವ ಆರೋಪ ಅಲ್ಲಿನ ಸ್ಥಳೀಯರು ಮಾಡಿದ್ದಾರೆ. ತಾಲೂಕಿನ ದೊಡ್ಡ ಹೋಬಳಿ ಕೇಂದ್ರವಾದ ಇದನ್ನ ಭಾಗದ ರೈತರು ಸಾರ್ವಜನಿಕರು ತಮ್ಮ ಕೆಲಸ ಕಾರ್ಯಗಳಿಗೆ ದಿನನಿತ್ಯ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿನ ಅಧಿಕಾರಿಗಳಿಗೆ ಯಾರು ಹೇಳುವವರು ಕೇಳುವವರು ಇಲ್ಲದಂತಾಗಿದೆ. ಹೀಗಾಗಿ ಸಂಬಂಧಿಸಿದ ಜಿಲ್ಲಾಧಿಕಾರಿಗಳು ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಸೇವೆಯಿಂದ ಅಮಾನತು ಮಾಡಬೇಕು ಅಂತ ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿಯ ಸಂಘಟನೆಯ ಮುಖಂಡರಾದ ಬಸವರಾಜ ಜಗ್ಗಿ ಗಟ್ಟೂರು, ದಲಿತ ಮುಖಂಡ ತುಕಾರಾಂ ಪೆ ಗಣೇಕಲ್, ಹುಲಿಗೆಪ್ಪ ಹೊನ್ನಟಗಿ, ಮಲ್ಲಿಕಾರ್ಜುನ ಬೊಮ್ಮನಾಳ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಕೆ ಅಮೃತ ಪಾಟೀಲ್, suddi nine TV, Devadurga.
ಇವತ್ತು ಕಳೆದ ಮೂರು ದಿನಗಳಿಂದ ಗಬ್ಬೂರು ನಾಡ ಕಚೇರಿ ಸಂಪೂರ್ಣವಾಗಿ ಬಂದ್ ಮಾಡಿದ್ದು, ಯಾವುದೇ ಸಾರ್ವಜನಿಕರ ಒಂದು ಕೆಲಸಗಳಿಗೆ ತೊಂದರೆಯಾಗಿದ್ದು, ಇಲ್ಲಿ ಸಂಬಂಧಪಟ್ಟ ನಾಡ ತಹಶೀಲ್ದಾರಾದ ಬಸವರಾಜ್ ಆಗಿರ್ಬೋದು, ಸಂಬಂಧಪಟ್ಟ ಆರ್ ಐ ಅವರು, ಕಂಪ್ಯೂಟರ್ ಆಪರೇಟರ್ ಯಾರೊಬ್ಬರು ಕೂಡ ಇಲ್ಲಿಲ್ಲ. ಬೀಗ ಹಾಕಿ ಇವತ್ತು ತಮ್ಮ ಮೊಬೈಲ್ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಿಕೊಂಡು ಕುಳಿತಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು ಇವ್ರ ಮೇಲೆ ಕೂಡಲೇ ಒಂದು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲಂತಂದರೆ ಸಾರ್ವಜನಿಕರ ಈ ಒಂದು ತಹಶೀಲ್ದಾರ ಕಚೇರಿ ಮುಂದೆ ಒಂದು ಉಗ್ರ ಹೋರಾ ಹೋರಾಟವನ್ನು ಕೈಗೊಳ್ಳಬೇಕಾಗ್ತದೆ ಅಂತೇಳಿ ಈ ಮೂಲಕ ದಲಿತ ಸಂಘಟನೆ ಸಮಿತಿಯು ಒತ್ತಾಯಪಡಿಸುತ್ತದೆ. ಈ ಕೂಡಲೇ ನಾಡ ತಹಶೀಲ್ದಾರ ಕಾರ್ಯಾಲಯವನ್ನು ಬಂದಾಗಿರ್ತ ಈಗಾಗಲೇ ಬೀಗ ಹಾಕಿದ್ದಾರೆ. ಸಾರ್ವಜನಿಕರ ಎಲ್ಲ ಕೆಲಸಗಳಿಗೂ ಇವತ್ತು ಅಡ್ಡಿಯಾಗಿದ್ದು, ಬಂದು ಎಲ್ಲರೂ ಸಾರ್ವಜನಿಕರು ತಮ್ಮ ಕೆಲಸ ಯಾವ ಕಾರ್ಯಗಳು ಆಗ್ತಾ ಇಲ್ಲ, ಬರಬೇಕು. ಮತ್ತು ಅವರು ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ತಮ್ಮ ಮನೆಗಳಿಗೆ ತೆರಳುತ್ತಿದ್ದಾರೆ. ಇದ್ರ ಬಗ್ಗೆ ಯಾವೊಬ್ಬ ತಹಶೀಲ್ದಾರ್ ಆಗಿರ್ಬೋದು, ಯಾರೊಬ್ಬರು ಇದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಈ ನಾಡ ತಹಶೀಲ್ದಾರ್ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ಇವರನ್ನು ಸೇವೆಯಿಂದ ಅಮಾನತು ಮಾಡ್ಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.